Praise Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಸತ್ಯವೇದದಲ್ಲಿ ಅನೇಕ ನಾವು ವಚನಗಳನ್ನು, ಅನೇಕ ವೇದ ವಾಕ್ಯಗಳಲ್ಲಿ ಗಮನಿಸುವಾಗ ಎಷ್ಟೋ ಮಂದಿ ಬಂಜೆಯರು ಇದ್ದರು. ಮಕ್ಕಳಿಲ್ಲದೆ, ಸಂತಾನವಿಲ್ಲದೆ, ಬಹು ಒಂದು ಮನೋವ್ಯಥೆಯಿಂದ, ದುಃಖದಿಂದ ಅವರ ದಿನಗಳನ್ನು ಕಳೆಯುವಂಥದ್ದನ್ನು ನಾವು ನೋಡಬಹುದಾಗಿದೆ. ಆದರೆ ಅದರಲ್ಲಿ ಒಂದು ವಿಶೇಷವಾದ ಒಂದು ಕುಟುಂಬವನ್ನು ನಾವು ಗಮನಿಸುವಾಗ, ದಾನ್ ಕುಲದವನಾದ ಮಾನೋಹ ಎನ್ನುವಂಥ ಮನುಷ್ಯನು, ಅವನ ಹೆಂಡತಿ ಕೂಡ ಬಂಜೆಯಾಗಿದ್ದು ಮಕ್ಕಳಿರಲಿಲ್ಲ ಎಂಬುದಾಗಿ ನಾವು ಗಮನಿಸಬಹುದಾಗಿದೆ. ಆದರೆ ಅವರ ಜೀವಿತದಲ್ಲಿ ಒಂದು ದಿವಸ ಅವರು ಅಂದುಕೊಳ್ಳುವುದಕ್ಕಿಂತ, ಅವರು ಊಹಿಸುವುದಕ್ಕಿಂತ ಹೆಚ್ಚಿನದಾಗಿ ಅವರ ಜೀವಿತದಲ್ಲಿ ಇದ್ದಕ್ಕಿದ್ದ ಹಾಗೆ ಪ್ರತ್ಯಕ್ಷನಾಗಿ, ಯೆಹೋವನ ದೂತನು ಪ್ರತ್ಯಕ್ಷನಾಗಿ, ಬಂಜೆಯಾಗಿ ಮಕ್ಕಳಿಲ್ಲದಿರುವ ನೀನು ಗರ್ಭವತಿಯಾಗಿ ಮಗನನ್ನು ಹೆರುವಿ, ಆದುದರಿಂದ ಜಾಗರೂಕತೆಯಿಂದ ಇರು, ದ್ರಾಕ್ಷರಸವನ್ನಾಗಲಿ ಬೇರೆ ಯಾವ ಮದ್ಯವನ್ನಾಗಲಿ ಕುಡಿಯದಿರು, ಯಾವ ನಿಷಿದ್ಧ ಪದಾರ್ಥವನ್ನು ಊಟ ಮಾಡದಿರು, ನೀನು ಗರ್ಭವತಿಯಾಗಿ ಹೆರುವ ಮಗನ ಮೇಲೆ ತಲೆಯ ಮೇಲೆ ಕ್ಷೌರ ಕತ್ತಿಯನ್ನು ಉಪಯೋಗಿಸಲೇಬಾರದು, ಅವನು ಹುಟ್ಟಿದಂದಿನಿಂದ ದೇವರಿಗೆ ಪ್ರತಿಷ್ಠಿತನಾಗಿರುವನು. ಈ ವಾಕ್ಯ ಭಾಗದಲ್ಲಿ ಗಮನಿಸುವಾಗ ಆ ಒಂದು ಹೆಂಡತಿಗೆ ಪ್ರತ್ಯಕ್ಷವಾದಾಗ ಆಕೆ ಒಂದು ಭಯಕ್ರಾಂತಳಾಗಿ, ಅವನ ರೂಪವು ದೇವದೂತನ ರೂಪದಂತಿದ್ದು ಭಯಂಕರನಾಗಿದ್ದು ಎಂಬುದಾಗಿ ತನ್ನ ಗಂಡನ ಬಳಿ ಹೋಗಿ ಆಕೆ ಈ ಒಂದು ವಿಚಾರವನ್ನು ತಿಳಿಸುವುದನ್ನು ನಾವು ಗಮನಿಸಬಹುದಾಗಿದೆ. ಆದರೆ ನೀನು ಎಲ್ಲಿಂದ ಬಂದಿ ಎಂದು ಆಕೆಯು ಕೇಳಲೇ ಇಲ್ಲ. ಅವನ ಹೆಸರನ್ನು ಕೂಡ, ಅವನು ಕೂಡ ತನ್ನ ಹೆಸರನ್ನು ತಿಳಿಸಲೇ ಇಲ್ಲ. ಆದರೆ ಗರ್ಭವತಿಯಾಗಿ ನೀನು ಮಗನನ್ನು ಹೆರುವಿ ಎಂಬುದಾಗಿ ಆ ಮಗು ಹುಟ್ಟೋದಕ್ಕಿಂತ ಮುಂಚೆಯೇ ಕೆಲವು ಎಲ್ಲ ನಿಯಮಗಳನ್ನು, ನೇಮಗಳನ್ನು ತಿಳಿಸಿರುವುದನ್ನು ನಾವು ಈ ಸತ್ಯವೇದದಲ್ಲಿ ಗಮನಿಸಬಹುದಾಗಿದೆ. ಆದರೆ ಈ ಒಂದು ಇವರ ಜೀವಿತದಲ್ಲಿ ಪ್ರತ್ಯೇಕತೆ ನೋಡುವಾಗ, ನೀನು ಕಳಿಸಿದ ದೇವ ಪುರುಷನು ಇನ್ನೊಂದು ಸಾರಿ ನಮ್ಮ ಬಳಿಗೆ ಬಂದು ಹುಟ್ಟಲಿಕ್ಕಿರುವ ಮಗುವಿಗೋಸ್ಕರ ಮಾಡಬೇಕಾದದ್ದನ್ನು ನಮಗೆ ಬೋಧಿಸಲಿ ಎಂದು ಬೇಡಿಕೊಳ್ಳಲು ದೇವರು ಅವನ ಮೊರೆಯನ್ನು ಕೇಳಿದನು. ಈ ಒಂದು ಭಾಗದಲ್ಲಿ ನೋಡುವಾಗ ಮಕ್ಕಳು ಇಲ್ಲದೆ ಎಷ್ಟೋ ಮಂದಿ ಮಕ್ಕಳು ಕೊಟ್ಟ ತಕ್ಷಣವೇ ಆ ಒಂದು ಉಪಕಾರವನ್ನು, ಕರ್ತನನ್ನು ಸ್ಮರಿಸದೆ ಎಷ್ಟೋ ಮಂದಿ ತಮ್ಮ ಜೀವಿತಗಳಲ್ಲಿ ಇರುತ್ತಾರೆ. ಆದರೆ ಇಲ್ಲಿ ಈ ಮಾನೋಹನು ಮತ್ತು ಅವರ ಹೆಂಡತಿಯು ಕೂಡ ಹುಟ್ಟಲಿಕ್ಕಿರುವ ಮಗುವಿಗೆ ಮಾಡಬೇಕಾದದ್ದನ್ನು ನಮಗೆ ಬೋಧನೆ ಮಾಡು ಎಂಬುದಾಗಿ ಬೇಡಿಕೊಳ್ಳುವುದನ್ನು ನಾವು ಇಲ್ಲಿ ಗಮನಿಸಬಹುದಾದಂಥ ಒಂದು ಮುಖ್ಯವಾದಂಥ ಪ್ರಾಮುಖ್ಯವಾದ ಅಂಶ. ಈ ಸಮಯದಲ್ಲಿ ನಿನ್ನ ಜೀವಿತದಲ್ಲಿ ಮಕ್ಕಳನ್ನು ಯಾವ ರೀತಿ ಬೆಳೆಸ್ತಾ ಇದೀಯಾ? ಯಾವ ಶಿಕ್ಷಣದಲ್ಲಿ ನೀನು ಬೆಳೆಸುತ್ತಾ ಇದ್ದೀರಿ? ಅಷ್ಟು ಮಾತ್ರವಲ್ಲದೆ ದೇವರ ವಾಕ್ಯಕ್ಕೆ ತಕ್ಕ ಹಾಗೆ ಹುಡುಗನು ನಡೆಯಬೇಕಾದಂಥ ಮಾರ್ಗಕ್ಕೆ ನೀನು ತಕ್ಕಂತೆ ಶಿಕ್ಷಿಸದೆ ಹೋದರೆ ದೇವರ ವಾಕ್ಯವು ಯಾವತ್ತಿಗೂ ಸುಳ್ಳಲ್ಲ ಪ್ರಿಯರೇ. ಅದು ಸತ್ಯ ವೇದದಲ್ಲಿ ಬರೆದಿರುವಂಥ ಒಂದೊಂದು ವಾಕ್ಯಗಳು ಅದು ಜೇನುತುಪ್ಪಕ್ಕಿಂತಲೂ ಅದು ಎಷ್ಟು ಸಿಹಿಯಾಗಿ ಇರುವಂಥ ವಾಕ್ಯ. ಅದು ಈ ಬಾಯಿ ಕತ್ತಿಗಿಂತಲೂ ಅದು ಹದವಾಗಿರುವಂಥ ಒಂದು ವಚನವಾಗಿದೆ, ವೇದ ವಾಕ್ಯವಾಗಿದೆ. ಆದರೆ ಹುಟ್ಟಲಿಕ್ಕಿರುವ ಮಗುವಿಗೆ ಕುರಿತು ಅವರು ಬೆಳೆಸಬೇಕಾದದ್ದನ್ನು ಬೋಧನೆ ಮಾಡು ಎಂಬುದಾಗಿ ಅವರು ಕೇಳುತ್ತಾ ಇದ್ದಾರೆ. ಸತ್ಯವೇದದಲ್ಲಿ ನಿಜವಾಗಿಯೂ ಇದು ಒಂದು ಅದ್ಭುತಕರವಾದಂಥ ವಿಷಯ. ನಮ್ಮ ಮಕ್ಕಳಿಗೋಸ್ಕರವಾಗಲಿ ನಾವು ಎಂದಾದರೂ ನಾವು ಪ್ರಾರ್ಥಿಸಿದ್ದೇವಾ? ಒಂದು ವೇಳೆ ಗರ್ಭಫಲವಿಲ್ಲದೆ ಅನೇಕ ಸಾರಿ ನೀನು ಸೋತು ಹೋಗಿ, ಒಂದು ವೇಳೆ ನೀನು ಯೋಚಿಸಿ ಎಷ್ಟೋ ರಾತ್ರಿಗಳು ನೀನು ತಲೆ ದಿಂಬು ಇಟ್ಟುಕೊಂಡು ಎಷ್ಟೋ ರಾತ್ರಿ ಕಣ್ಣೀರು ಸುರಿಸಿ ಆ ತಲೆ ದಿಂಬಿನಲ್ಲಿ ನಿನ್ನ ಕಣ್ಣೀರೆಲ್ಲ ಅದು ದಿಂಬನ್ನು ತೋಯಿಸಿರಬಹುದು. ಆದರೆ ನಿನ್ನ ಗಂಡನಿಗೂ ಒಂದು ವೇಳೆ ತಿಳಿಸದೆ ಅನೇಕ ವಿಚಾರಗಳನ್ನು ನೀನು ಮನಸ್ಸಿನಲ್ಲಿ ನೊಂದು ಕೊರಗಿ ಈ ಒಂದು ಬಂಜೆತನ ಜೀವಿತವು ಹೇಗೆ ಎಂಬುದಾಗಿ ಯೋಚಿಸಿರಬಹುದು. ಆದರೆ ಈ ಒಂದು ಸ್ತ್ರೀ ನೋಡುವಾಗ, ಈ ಮಾನೋಹನ ಹೆಂಡತಿ ನೋಡುವಾಗ ಆಕೆ ಎಷ್ಟು ಭಯಭಕ್ತಿಯಿಂದ ಬೆಳೆಸಬೇಕೆಂಬುದಾಗಿ ಬೋಧಿಸಿರಿ ಎಂಬುದಾಗಿ ಮತ್ತು ಇನ್ನೂ ಒಂದು ಸಾರಿ ಹುಟ್ಟಲಿಕ್ಕಿರುವ ಮಗುವಿಗೆ ಯಾವ ರೀತಿ ಎಂಬುದಾಗಿ ಕೇಳಿದಳು. ಒಂದು ವೇಳೆ ಗರ್ಭಫಲವು ನಿನಗೆ ಕೊಟ್ಟಾಗ ಎಂದಾದರೂ ನೀವು ಪ್ರಾರ್ಥಿಸಿದ್ದೀರಾ? ನಿಮ್ಮ ಮಗುವಿಗಾಗಿ ಪ್ರಾರ್ಥಿಸಿದ್ದೀರಾ? ಅನೇಕ ಸಾರಿ ತಿಂಗಳು ತಿಂಗಳು ನಾವು ಪದೇ ಪದೇ ಡಾಕ್ಟರ್ ವೈದ್ಯರ ಬಳಿ ಹೋಗಿ ನಾವು ಚೆಕಪ್ ಮಾಡ್ಕೊಳ್ತಾ ಇರ್ತೀವಿ. ನಮ್ಮ ಮಗು ಯಾವ ಸ್ಥಾನದಲ್ಲಿದೆ, ನಮಗೆ ಶುಗರ್ ಬರ್ತದಾ, ಥೈರಾಯ್ಡ್ ಬರ್ತದಾ ಎಂಬುದಾಗಿ ಡಾಕ್ಟರ್ ಅನೇಕ ವಿಧದಲ್ಲಿ ಹೆದರಿಸುವಾಗ ನಾವು ಹೆದರಿಕೊಂಡು ವಿಟಮಿನ್ ಟ್ಯಾಬ್ಲೆಟ್ಗಳು ಬಲಹೀನವಾಗಿದೆಯಾ ಎಂಬುದಾಗಿ ಅನೇಕ ಪೌಷ್ಟಿಕರವಾದಂಥ ಆರೋಗ್ಯಕರವಾದ ಎಲ್ಲ ಆಹಾರಗಳನ್ನು ತೆಗೆದುಕೊಳ್ಳುತ್ತಾ ಇರ್ತೇವೆ. ನಿಜವೇ, ಆದರೆ ವೈದ್ಯರು ಹೇಳಬೇಕಾದದ್ದನ್ನು ಪಾಲಿಸುವುದು ನಿಜ. ಆದರೆ ದೇವರಾದ ಯೆಹೋವನು ಯಾವ ರೀತಿ ಮಗುವನ್ನು ಬೆಳೆಸಬೇಕೆಂಬುದಾಗಿ ಯಾವಾಗಾದರೂ ಒಂದು ಸಾರಿ ಕರ್ತನನ್ನು ನೀನು ಬೇಡಿಕೊಂಡಿದ್ದ ದಿನಗಳು ಇದೆಯಾ? ತಿಂಗಳುಗಳು ಇದೆಯಾ? ನಿನ್ನ ಮಕ್ಕಳು ಯಾಕೆ ನಿನ್ನ ಮಾತು ಈಗ ಕೇಳುತ್ತಾ ಇಲ್ಲ? ನಿನ್ನ ಮಕ್ಕಳು ಯಾಕೆ ನಿನಗೆ ವಿರುದ್ಧವಾಗಿ ಜೀವಿಸ್ತಾ ಇದ್ದಾರೆ? ಮಕ್ಕಳು ನಿನ್ನ ಜೀವಿತದಲ್ಲಿ ಶತ್ರುಗಳಾಗಿದ್ದಾರಾ? ನೀನು ಮಕ್ಕಳನ್ನು ಒಂದು ಕಂಟ್ರೋಲ್ಗೆ ತೆಗೆದುಕೊಂಡು ಬರದ ಹಾಗೆ ನೀನಿದ್ದೀಯಾ ಈ ಸಮಯದಲ್ಲಿ? ಶಿಲುಬೆಯಲ್ಲಿ ಕೂಡ ದೇವರು ಹೇಳುವಂಥ ಮಾತು ಏನಂತಂದ್ರೆ, ಯೇಸು ಕ್ರಿಸ್ತನು ಹೇಳಿದಂಥ ಮಾತು, ನನಗೋಸ್ಕರ ಅಳಬೇಡ್ರಿ, ನಿಮಗಾಗಿಯೂ ನಿಮ್ಮ ಮಕ್ಕಳಿಗೋಸ್ಕರ ಅಳ್ರಿ ಎಂಬುದಾಗಿ ದೇವರು ತಾನೇ ಆತನು ಶಿಲುಬೆಯಲ್ಲಿ ಯೇಸು ಕ್ರಿಸ್ತನು ಆತನು ಮಾತನಾಡಿದಂಥ ಮಾತು. ಪ್ರಿಯ ಮಿತ್ರನೇ, ಈ ಸಮಯದಲ್ಲಿ ನಿನಗಾಗಿ ಎಂದಾದರೂ ನೀನು ಪ್ರಾರ್ಥಿಸಿದ್ದೀಯಾ? ನಿನ್ನ ಮಕ್ಕಳಿಗೋಸ್ಕರ ನೀನು ಎಂದಾದರೂ ಹುಟ್ಟಲಿಕ್ಕಿರುವ ಮಗು ಯಾವ ರೀತಿ ಒಂದು ಆತ್ಮೀಕವಾದಂಥ ಬೆಳವಣಿಗೆಯಲ್ಲಿ ಬೆಳೆಯಬೇಕು ಎಂಬುದಾಗಿ ನೀನು ಎಂದಾದರೂ ಯೋಚಿಸಿದ್ದೀಯಾ? ನೀನು ಪ್ರಾರ್ಥಿಸಿದ್ದೀಯಾ? ಆ ಮಗು ಆತ್ಮೀಕವಾದಂಥ ರೀತಿಯಲ್ಲಿ ಬೆಳೆಯಬೇಕು ಎಂಬುದಾಗಿ ನಿನ್ನ ಯೋಚನೆಗೆ ಯಾವತ್ತಾದರೂ ಬಂದಿರುವುದಾದರೆ, ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ದಿನ ಎಷ್ಟೋ ಮಂದಿ ಮಕ್ಕಳು, ಯಾಕಾದರೂ ಮಕ್ಕಳು ಇದ್ದಾರೆ. ಒಂದು ಸಹೋದರಿ ನನ್ನ ಬಳಿ ಬಂದಿದ್ದರು. ಅವರು ಪ್ರಾರ್ಥನೆಗಾಗಿ ನನ್ನ ಬಳಿ ಒಂದು ರಿಕ್ವೆಸ್ಟ್ ಕೇಳಿದರು. ಏನಪ್ಪ ಅಂತಂದರೆ, ಅವರ ರಿಕ್ವೆಸ್ಟ್ ಕೇಳಿ ನಾನೇ ದಂಗಾದೆ. ಯಾಕೆಂತಂದರೆ, ಅಕ್ಕ, ನನ್ನ ಮಕ್ಕಳು ಸತ್ತು ಹೋಗಬೇಕೆಂಬುದಾಗಿ ನೀನು ಪ್ರಾರ್ಥಿಸು ಎಂಬುದಾಗಿ ಕೇಳಿದರು. ನಾನು ಭಯಂಕರವಾಗಿ ಯೋಚಿಸಿದೆ, ಏನಪ್ಪ ಅವ್ರಿಗೆ ಎಷ್ಟು ಕಷ್ಟ ಕೊಟ್ಟಿರ್ಬೋದು, ಎಷ್ಟು ಅಕ್ಕ ಆ ಮಕ್ಕಳು ನನಗೆ ಮನೆಯೊಳಗೆ ಬಂದರೆ ನನಗೆ ಪ್ರಾರ್ಥನೆ ಮಾಡಲಿಕ್ಕೆ ಕೊಡೋದಿಲ್ಲ, ನನ್ನನ್ನು ಹಿಂಸೆ ಪಡಿಸ್ತಾ ಇದ್ದಾರೆ, ನನಗೆ ಎಲ್ಲಿ ನನ್ನನ್ನು ಹೊಡಿತಾರೋ ಎಂಬುದಾಗಿ ಭಯ, ನನ್ನ ತಪ್ಪುಗಳನ್ನು ಎಲ್ಲಿಗೆ ಬಯಲಿಗೆ ಬರುತ್ತಾರೋ ತರುತ್ತಾರೋ ಎಂಬ ಭಯ ಎಂಬುದಾಗಿ ಆಕೆ ಕೊರಗುವುದ ಸ್ಥಿತಿಯನ್ನು ನಾನು ಗಮನಿಸಿದೆ. ಪ್ರಿಯ ಮಿತ್ರನೇ, ನಿನ್ನ ಜೀವಿತದಲ್ಲಿ ಒಂದು ವೇಳೆ ಮಕ್ಕಳಿಗೆ ಗೊತ್ತಾಗದ ಹಾಗೆ ಒಂದು ವೇಳೆ ತಪ್ಪು ಮಾಡಿರುವುದಾದರೆ ಎಲ್ಲಿ ಒಂದು ಹೊರಗಡೆ ಬರುತ್ತದೆ ಎಂಬುದಾಗಿ ನೀನು ಅನೇಕ ತಪ್ಪುಗಳನ್ನು ಮರೆಮಾಚುವುದಾದರೆ ಒಂದು ಕಾಲವು ಬರುತ್ತದೆ, ಒಂದು ಕಾಲವು ಬರುತ್ತದೆ, ನಿನ್ನ ಮಕ್ಕಳೇ ನಿನಗೆ ಕತ್ತಿಗಳಾಗಿ, ನಿನ್ನ ಮಕ್ಕಳೇ ನಿನಗೆ ಚೂರಿಗಳಾಗಿ, ಅವರು ವಿಷದ ಪೂರಿತವಾದಂಥ ಒಂದು ಜಂತುಗಳ ರೀತಿಯಲ್ಲಿ ಅವರು ಪ್ರವರ್ತಿಸುವುದನ್ನು ನೀನು ನೋಡಬಹುದಾಗಿದೆ. ತಂದೆ ತಾಯಿಗಳು ಯಾವ ರೀತಿ ನಡೆಯುತ್ತಾರೆ ಎಂಬುದಾಗಿ ಮಕ್ಕಳು ನಮ್ಮನ್ನು ಓದುತ್ತಾ ಇರುವಂಥ ಜೀವಿತವನ್ನು ನಾವು ಯಾವತ್ತೂ ಕೂಡ ಮರೆಯಲೇಬಾರದು. ನಾವು ಮಾಡುವಂಥ ಯೋಚನೆಗಳು, ನಾವು ಮಾತನಾಡುವಂಥ ಮಾತುಗಳು, ಇನ್ನೊಬ್ಬರ ಸಂಗತಿಗಳನ್ನು ಆಲಿಸುವುದು ಮತ್ತು ತೀಟೆ ಕಿವಿಗಳನ್ನು ಹೊಂದಿರುವುದು ಮತ್ತು ನಮ್ಮ ಬಾಯಿನಲ್ಲಿ ಉಪ್ಪು ರೀತಿಯಲ್ಲಿ ರುಚಿಕರವಾದಂಥ ಸಂಭಾಷಣೆ ಬರದೆ ನಾವು ಅನೇಕ ವಿಧದಲ್ಲಿ ಇತರರ ಮೇಲೆ ಚಾಡಿ ಹೇಳುವುದು, ಸುಳ್ಳು ಹೇಳುವುದು ಮತ್ತು ನಮ್ಮ ಮನೆಯಲ್ಲಿ ಮಾತನಾಡಿಕೊಳ್ಳುತ್ತಿರುವಾಗ ಆಟೋಮೆಟಿಕ್ಕಾಗಿ ಮಕ್ಕಳಿಗೆ ಕೂಡ ಅದೇ ಸ್ವಭಾವ ಬರುತ್ತದೆ. ಸುಳ್ಳು ಹೇಳುವುದು ಸ್ವಭಾವಾನುಸಾರವಾಗಿ ಅವರು ಹೇಳುತ್ತಾ ಹೋಗುತ್ತಾ ಇರ್ತಾರೆ. ಸತ್ಯವೇದವನ್ನು ಹಿಡಿಯುವುದೇ ಇಲ್ಲ, ಪ್ರಾರ್ಥನೆ ಮಾಡುವುದೇ ಇಲ್ಲ, ಸಭೆಗೆ ಕೂಡ ಹೋಗುವುದನ್ನು ಕೂಡ ಅವರು ಬರುವುದೇ ಇಲ್ಲ. ಕುಟುಂಬ ಪ್ರಾರ್ಥನೆ ಎಷ್ಟೋ ಕುಟುಂಬಗಳಿಲ್ಲ, ಎಷ್ಟೋ ಕುಟುಂಬದಲ್ಲಿ ತಾಯಂದಿರು ಕುಟುಂಬ ಪ್ರಾರ್ಥನೆ ನಡೆಸ್ತಾ ಇಲ್ಲ. ದೇವರ ಭಯಭಕ್ತಿ ಇಲ್ಲದೆ ಜ್ಞಾನವಂತಳು ತನ್ನ ಕುಟುಂಬವನ್ನು ಕಟ್ಟಿಕೊಳ್ಳುವಳು ಎಂಬುದಾಗಿ ಜ್ಞಾನೋಕ್ತಿ 14ನೇ ಅಧ್ಯಾಯದಲ್ಲಿ ಹೇಳುವಾಗ, ನಿನ್ನ ಕುಟುಂಬವನ್ನು ಆತ್ಮೀಕವಾದಂಥ ರೀತಿಯಲ್ಲಿ ಕಟ್ಟುತ್ತಾ ಇದ್ದೀಯಾ, ಇಲ್ಲಾದರೆ ಭೌತಿಕವಾದಂಥ ರೀತಿಯಲ್ಲಿ ನಿನ್ನ ಮನೆಯನ್ನು ಕಟ್ಟಿಕೊಳ್ಳುತ್ತಾ ಇದ್ದೀಯಾ? ಒಂದು ಸಾರಿ ಆಲೋಚಿಸುವುದಾದರೆ, ನಿನ್ನನ್ನು ನೀನು ಪರೀಕ್ಷಿಸಿಕೊಳ್ಳುವುದಾದರೆ, ಯಾವ ವಿಚಾರಕ್ಕಾಗಿ ನೀನು ಆತ್ಮಿಕ ವಿಚಾರವನ್ನು ಬಿಟ್ಟು ನೀನು ಭೌತಿಕವಾಗಿ ಅವರಿಗೆ ಒಡವೆಗಳನ್ನು ಅಥವಾ ವಸ್ತ್ರಗಳನ್ನು ಅಥವಾ ಅವರಿಗೆ ಬೇಕಾದಂಥ ಒಂದು ಎಲ್ಲ ಸವಲತ್ತುಗಳನ್ನು, ಬ್ಯಾಂಕ್ಗಳಲ್ಲಿ ಹಣವನ್ನು ಠೇವಣಿ ಮಾಡಿ ಅವರ ಮದುವೆಗಾಗಿ, ಅವರ ಭವಿಷ್ಯತ್ತಿಗಾಗಿ, ಅವರ ಜೀವನಕ್ಕಾಗಿ ಅನೇಕ ನೀನು ವಸ್ತ್ರಗಳನ್ನು ಒಂದು ವೇಳೆ ತೆಗೆದುಕೊಂಡು ನೀನು ಖುಷಿಯಾಗಿ ನನ್ನ ಮಕ್ಕಳು ಒಳ್ಳೆಯ ಭವಿಷ್ಯ ಇರಬೇಕು ಎಂಬ ಒಳ್ಳೊಳ್ಳೆ ಸ್ಕೂಲ್ಗಳಿಗೆ ನೀನು ಹುಡುಕಿ ಹಾಕುತ್ತಾ ಇರಬಹುದು. ಎಷ್ಟೋ ಲಕ್ಷಾನುಗಟ್ಟಲೆ ನೀನು ಖರ್ಚುಗಳನ್ನು ಮಾಡಿ ನಿನ್ನ ಮಕ್ಕಳನ್ನು ಓದಿಸ್ತಾ ಇರ್ಬೋದು. ಆದರೆ ನಿನ್ನ ಮಕ್ಕಳ ಬಳಿಯಲ್ಲಿ ಒಂದು ಆತ್ಮೀಕವಾದಂಥ ಪಾಠಗಳು ಇದೆಯಾ? ನಿನ್ನ ಮಕ್ಕಳನ್ನು ನೋಡಿ ಇತರರು ಕಲಿಯುವಂಥ ಜೀವಿತವಿದೆಯಾ? ನಿನ್ನ ಮಕ್ಕಳ ಬಾಯಿಗಳಲ್ಲಿ ಸ್ತುತಿ ಗೀತೆ ಬರ್ತಾ ಇದೆಯಾ? ನಿನ್ನ ಮಕ್ಕಳು ಸತ್ಯವೇದವನ್ನು ಹಿಡಿದು ಓದುತ್ತಾ ಇದ್ದಾರಾ? ನಿನ್ನ ಮಕ್ಕಳ ಸ್ಟೇಟಸ್ಗಳು ಯಾವ ರೀತಿ ಇದೆ? ಅದು ಲೌಕಿಕಾನುಸಾರವಾಗಿದೆಯಾ ಅಥವಾ ಭೌತಿಕಾನುಸಾರವಾಗಿದೆಯಾ? ನಿನ್ನ ಮಕ್ಕಳು ಯಾವ ರೀತಿ ಇದ್ದಾರೆ? ನಿನ್ನ ಮಕ್ಕಳು ಯಾರ ಬಳಿ ಮಾತನಾಡ್ತಾ ಇದ್ದಾರೆ? ನಿನ್ನ ಮಕ್ಕಳು ಎಲ್ಲಿಗೆ ಹೋಗ್ತಾ ಇದ್ದಾರೆ? ನೀನು ಆ ವಿಷಯಗಳನ್ನು ನೀನು ಗಮನಿಸುತ್ತಾ ಇದ್ದೀಯಾ? ಪ್ರಿಯ ಸಹೋದರಿ, ದೇವರು ಮಾತನಾಡುವಾಗ ಎಚ್ಚೆತ್ತುಕೊಳ್ಳುವುದು ಅದು ನಮ್ಮ ಕರ್ತವ್ಯವಾಗಿದೆ. ದೇವರಾತ್ಮನು ನಿನ್ನಕ್ಕಾಗಿ ಮಾತನಾಡುವಾಗ ನೀನು ಅದನ್ನು ಸರಿಪಡಿಸಿಕೊಳ್ಳುವುದರೆ, ದಾವೀದನು ತನ್ನ ಜೀವಿತದಲ್ಲಿ ತಪ್ಪು ಮಾಡಿದಾಗ ನಾತಾನನು ಬಂದು ಹೇಳಿದಾಗ ತನ್ನ ತಪ್ಪನ್ನು ಇಮ್ಮಿಡಿಯೇಟ್ ಆಗಿ ಆತನು ಒಪ್ಪಿಕೊಂಡನು, ಪಶ್ಚಾತ್ತಾಪಪಟ್ಟನು. ಎಷ್ಟೋ ಆತನು ನಿಜವಾಗಿಯೂ ಮಾನಸಾಂತರ, ನಿಜವಾಗಿಯೂ ಪಶ್ಚಾತ್ತಾಪ, ನಿಜವಾಗಿಯೂ ಹೃದಯದಲ್ಲಿ ಒಂದು ಮನಸ್ಸು ಬದಲಾಗುವುದನ್ನು ನಾವು ಗಮನಿಸಬಹುದಾಗಿದೆ. ನಿನ್ನ ಜೀವಿತ ದೇವರ ಮಕ್ಕಳು ನಿನ್ನನ್ನು ಎಚ್ಚರಿಸುವಾಗ ಅಥವಾ ದೇವ ಸೇವಕರು ನಿನ್ನ ಎಚ್ಚರಿಸುವಾಗ, ದೇವ ಒಂದು ಪ್ರವಾದಿಗಳು ನಿನ್ನನ್ನು ಎಚ್ಚರಿಸುವಾಗ, ದೇವರ ವಾಕ್ಯ ಓದುವಾಗ ನೀನು ಎಚ್ಚರಿಸಿಕೊಳ್ಳಲಾರೆಯ? ಪ್ರತಿದಿನವೂ ನಿನ್ನ ಮಕ್ಕಳಿಗೋಸ್ಕರ ಪ್ರಾರ್ಥನೆ ಮಾಡುತ್ತಾ ಇದೀಯಾ? ಪ್ರತಿದಿನವೂ ನಿನ್ನ ಮಕ್ಕಳ ಯೋಗಕ್ಷೇಮವಾಗಿ ಅವರ ಆತ್ಮಿಕ ಜೀವಿತ ಕಟ್ಟಲ್ಪಡೋದಕ್ಕೋಸ್ಕರ ನೀನು ಪ್ರಾರ್ಥಿಸುತ್ತಾ ಇದ್ದೀಯಾ? ಎಷ್ಟು ಹೊತ್ತು ನೀನು ಮೊಬೈಲ್ನಲ್ಲಿ ಸಮಯವನ್ನು ಕಳೆಯುತ್ತಾ ಇದ್ದೀಯಾ? ಎಷ್ಟು ಹೊತ್ತು ನೀನು ಅವರಿವರ ಕಡೆಗಳಲ್ಲಿ ಗಂಟೆ ಹೊತ್ತು ಗಂಟೆ ಗಟ್ಟಲೆ ನೀನು ಮಾತನಾಡುತ್ತಾ ಸಮಯವನ್ನು ಕಳೆಯುತ್ತಾ ಇದ್ದೀಯಾ? ದೇವರ ವಾಕ್ಯಕ್ಕೆ ಸಮಯವನ್ನು ಕೊಡುತ್ತಾ ಇದೆಯಾ? ನಿನ್ನ ಅಕ್ಕಪಕ್ಕದ ಮನೆಯವರು ನಿನ್ನ ಕುರಿತಾಗಿ ಸಾಕ್ಷಿ, ಒಳ್ಳೆಯ ಸಾಕ್ಷಿ ಹೇಳುತ್ತಾ ಇದ್ದಾರಾ? ನಿನ್ನ ಸ್ನೇಹಿತರು ನಿನ್ನ ಕುರಿತಾಗಿ ಒಳ್ಳೆಯ ಸಾಕ್ಷಿ ಹೇಳುತ್ತಾ ಇದ್ದಾರಾ? ನೀನು ದೇವರ ಸುವಾರ್ತೆಯನ್ನು ಪ್ರಕಟಿಸಿ ನೀನು ಅನೇಕರಿಗೆ ಆ ಪರಲೋಕದ ಮಾರ್ಗ, ನಿತ್ಯ ಜೀವದ ಮಾರ್ಗವನ್ನು ತಿಳಿಸಲಿಕ್ಕೆ ನೀನು ಇಷ್ಟಪಡುವುದಾದರೆ ಇದೇ ಸುಸಮಯ. ನಿನ್ನ ಮಕ್ಕಳಿಗೋಸ್ಕರ ಕಣ್ಣೀರಿಟ್ಟು ಗೋಳಾಡು. ರಾತ್ರಿಯ ಮೊದಲನೇ ಜಾವದಲ್ಲಿ, ಮುಂಜಾನೆ ವೇಳೆಯಲ್ಲಿ ಮೊದಲನೇ ಜಾವದಲ್ಲಿ ನಿನ್ನ ಮಕ್ಕಳಿಗೋಸ್ಕರ ಕೈಗಳನ್ನೆತ್ತಿ ಪ್ರಾರ್ಥಿಸು. ನಿನ್ನ ಕಣ್ಣುಗಳಿಗೆ ವಿರಾಮವೇ ಕೊಡಬೇಡ. ಪ್ರಾರ್ಥಿಸು, ಪ್ರಾರ್ಥಿಸು. ನಿನ್ನ ಮಕ್ಕಳು ಮಾತು ಕೇಳದೇ ಇರುವಂಥ ಪ್ರತಿ ಸಮಯದಲ್ಲಿ ಕೂಡ ನಿನ್ನ ಮೌನವಾಗಿದ್ದು ದೇವರ ಸನ್ನಿಧಿಯಲ್ಲಿ ಪ್ರಾರ್ಥಿಸು. ಹನ್ನಳು ಮೌನವಾಗಿದ್ದು ದೇವರ ಸನ್ನಿಧಿಯಲ್ಲಿ ತುಟಿಗಳು ಮಾತ್ರ ಅಲ್ಲಾಡುತ್ತಾ ಇದ್ದವು. ಆಕೆ ಹೃದಯವೆಲ್ಲ ಭಾರವಾಗಿತ್ತು, ಆಕೆ ಹೃದಯವೆಲ್ಲ ವೇದನೆಯಿಂದ ತುಂಬಿತ್ತು. ಆದರೆ ನೀನು ಮೌನವಾಗಿ ಆತನ ಸನ್ನಿಧಿಯಲ್ಲಿ, ಆತನ ಪ್ರಸನ್ನತೆಯಲ್ಲಿ ನೀನು ಕಳೆಯುವಾಗ ದೇವರು ನಿನ್ನ ಜೀವಿತದಲ್ಲಿ ಕಾರ್ಯವನ್ನು ಮಾಡುವಂಥ ದೇವರಾಗಿದ್ದಾನೆ. ಹನ್ನಳು ತನ್ನ ಮಗನನ್ನು, ಪ್ರತಿಷ್ಠಿತ ಒಂದು ಮಗನನ್ನು ಕೊಡುವುದಾದರೆ ನಿನಗೇ ನಾನು ಕೊಡುವನೇ ಎಂಬುದಾಗಿ ಆಕೆ ಪ್ರತಿಷ್ಠಿತವಾಗಿ ದೇವರಿಗೆ ಸಮರ್ಪಿಸಿದಳು. ನಿನ್ನ ಜೀವಿತದಲ್ಲಿ ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ಒಳ್ಳೆ ಉನ್ನತವಾದಂಥ ಪದವಿ ಆಗಬೇಕು, ನನ್ನ ಮಕ್ಕಳು ಒಳ್ಳೆ ಹಾಡುಗಾರರಾಗಬೇಕು, ನನ್ನ ಮಕ್ಕಳು ಒಳ್ಳೆಯ ಒಂದು ಮ್ಯೂಸಿಷಿಯನ್ಗಳಾಗಬೇಕೆಂಬುದಾಗಿ ಯೋಚಿಸುತ್ತಾ ಇದೆಯಾ? ನಿಜ. ಆತ್ಮಿಕವಾದಂಥ ಲಾಭಗಳು, ಪ್ರೀತಿ, ನಂಬಿಕೆ ಮತ್ತು ಆ ರೀತಿಯಾಗಿ ಕನಿಕರ, ದಯೆ ಇವುಗಳನ್ನು ಕಲಿಸುತ್ತಾ ಇದ್ದೀಯಾ? ಯಾರಾದರೂ ಒಂದು ವೇಳೆ ದೇವ ಸೇವಕರು ನಿನ್ನ ಮನೆಗೆ ಬಂದಾಗ ಅವರಿಗೆ ಪ್ರೈಸ್ಲಾಡು ಎಂಬುದಾಗಿ ನೀನು ಹೇಳುವುದನ್ನು ಕಲಿಸ್ಕೊಡ್ತಾ ಇದ್ದೀಯಾ? ಪ್ರಾರ್ಥನೆಗೆ ಕುಳಿತಾಗ ಭಯಭಕ್ತಿಯಿಂದ ಪ್ರಾರ್ಥಿಸುವುದನ್ನು ನೀನು ಕಲಿಸ್ತಾ ಇದ್ದೀಯಾ? ಅವರಿಗೆ ಯಾವ ವಚನಗಳು ಸತ್ಯವೇದದಲ್ಲಿ ಎಲ್ಲಿದೆ ಎಂಬುದಾಗಿ ಆ ವಚನಗಳನ್ನು ನೀನು ಕಲಿಸ್ತಾ ಇದ್ದೀಯಾ? ಬಾಯಿಪಾಠಗಳನ್ನು ನೀನು ಕಲಿಸ್ತಾ ಇದ್ದೀಯಾ? ಅವರು ಕೂತುಕೊಳ್ಳುವಾಗ, ಹೇಳುವಾಗ, ಅವರು ಪ್ರತಿ ವಿಷಯದಲ್ಲಿ ನೀನು ಅವರಿಗೆ ದೇವರ ವಾಕ್ಯಗಳನ್ನು ತಿಳಿಸುವುದಾದರೆ ಅವರು ದೇವರ ಭಯಭಕ್ತಿಯಲ್ಲಿ ನಡೆಯುವಂಥ ಜೀವಿತ ಅವರದಾಗಿರುತ್ತದೆ. ಎಷ್ಟು ಒಳ್ಳೆ ಕರ್ತನು ನಮ್ಮ ದೇವರಾಗಿದ್ದಾನೆ. ಚಿಕ್ಕ ಮಕ್ಕಳನ್ನು ನನ್ನ ಬಳಿಗೆ ಬರಗೊಡಿಸಿರಿ ಎಂಬುದಾಗಿ. ಯವನಸ್ಥನೇ, ಯಾವುದರಿಂದ ನಿನ್ನ ವಾಕ್ಯವು, ಯಾವುದರಿಂದ ನಿನ್ನ ನಡತೆಯನ್ನು ಶುದ್ಧಿಪಡಿಸಿಕೊಳ್ಳುತ್ತೆ ಎಂಬುದಾಗಿ ನಾವು 119ನೇ ಕೀರ್ತನೆ ನೋಡುವಾಗ 109ನೇ ವಚನದಲ್ಲಿ ಯವನಸ್ಥನು ತನ್ನ ನಡತೆಯನ್ನು ಶುದ್ಧಿಪಡಿಸಿಕೊಳ್ಳೋದು ಯಾವುದರಿಂದ? ತನ್ನ ವಾಕ್ಯವನ್ನು ಗಮನಿಸಿ ನಡೆಯುವುದರಿಂದಲೇ. ನಿನ್ನ ವಾಕ್ಯವನ್ನು ಗಮನಿಸಿ ನಡೆಯುವುದಾದರೆ, ದೇವರ ವಾಕ್ಯಕ್ಕೆ ವಿಧೇಯನಾಗಿ ಜೀವಿಸುವುದಾದರೆ, ನಿನ್ನ ಮಾರ್ಗಗಳು ಸರಳವಾಗಿ ಆತನ ದೃಷ್ಟಿ, ಆತನ ಕೃಪೆ ನಿನ್ನ ಮಾರ್ಗಗಳ ಮೇಲೆ ಇರುತ್ತದೆ. ಎಷ್ಟೋ ಸಮಯವು ಒಂದು ವೇಳೆ ನೀನು ವ್ಯರ್ಥವಾಗಿ ಕಳೆಯುವುದಾದರೆ, ಇದೇ ಸುಸಮಯ, ಇದೇ ಒಂದು ರಕ್ಷಣೆ ಹೊಂದದೆ ನಿನ್ನ ಮಕ್ಕಳು ಇರುವುದಾದರೆ, ಆ ಬೆಂಕಿ ನರಕದಲ್ಲಿ ತಪ್ಪಿಸಿಕೊಳ್ಳಬೇಕೆಂಬುದಾಗಿ, ನಿನ್ನ ಮಗು ಈಗಲೇ ರಕ್ಷಣೆ ಹೊಂದಬೇಕೆಂಬುದಾಗಿ ನೀನು ಪ್ರಾರ್ಥಿಸು. ನಿನ್ನ ಮಗನು, ನಿನ್ನ ಮಗಳು ಭೌತಿಕವಾಗಿ ಒಂದು ವೇಳೆ ವಯಸ್ಸು ಬೆಳೀತಾ ಇರ್ಬೋದು, ಆದರೆ ಆತ್ಮಿಕವಾಗಿ ಎಷ್ಟು ಕುಂಟುತನ ಇದೆ, ಎಷ್ಟು ಕುರುಡುತನ ಇದೆ ಎಂಬುದಾಗಿ ನೀನು ಗ್ರಹಿಸುವುದಾದರೆ ನಿನಗೆ ಎಷ್ಟೋ ಮೇಲು. ಸಹೋದರಿ, ತಾಯಿಯೇ, ಅಕ್ಕ, ಸಹೋದರಿ, ತಂಗಿಯೇ, ನಿನ್ನ ಮಕ್ಕಳಿಗಾಗಿ ನೀನು ಗೋಳಾಡು.
ನಿನ್ನ ಜೀವಿತದಲ್ಲಿ ಮಾನೋಹನ ಹೆಂಡತಿ ಯಾವ ರೀತಿಯಾಗಿ ಮಗು ಹುಟ್ಟಲಿಕ್ಕಿರುವ ಮಗುವಿಗೆ ಬೋಧಿಸು ಎಂಬುದಾಗಿ ಯಾವ ರೀತಿ ಹೇಳಿ ಆಕೆ ದೇವರ ಮಾರ್ಗದಲ್ಲಿ ಬೆಳೆಸಿದಳೋ, ದೇವರಿಗೆ ಪ್ರತಿಷ್ಠಿತನಾಗಿ ಒಂದು ನಾಜೀರಾಗಿ ಆಕೆಯು ಬೆಳೆಸಿದಳೋ, ಆತನು ಬಿದ್ದಾಗ ಕೂಡ ಆ ಒಂದು ಸ್ತ್ರೀಯ ಕೈಗೆ ಬಿದ್ದಾಗಲೂ ಕೂಡ ದೇವರು ಆಕೆಗೆ ಆತನಿಗೆ ತಿರುಗಿ ಬಲವನ್ನು ಕೊಟ್ಟು ಕೃಪೆಯಲ್ಲಿ ಆತನು ನಡೆಸಿದನು ಎಂಬುದಾಗಿ ನಾವು ನೋಡುತ್ತೇವೆ. ತಂದೆ ತಾಯಿಗಳ ಪ್ರಾರ್ಥನೆ ಮಕ್ಕಳಿಗೆ ಎಷ್ಟೋ ಪ್ರಾಮುಖ್ಯವಾದದ್ದು. ದೇವರು ನಿಮ್ಮ ಜೀವಿತವನ್ನು ಆಶೀರ್ವದಿಸಲಿ. ಆಮೇನ್.